ಉಪ್ಪಾರ ನಿಗಮದ ಅಧ್ಯಕ್ಷ ಭರಮಣ್ಣ ಉಪ್ಪಾರವರಿಂದ ಸಮಾಜ ಇನ್ನಷ್ಟು ಅಭಿವೃದ್ಧಿಯಾಗಲಿ, ಮಾಜಿ ಅಧ್ಯಕ್ಷ ದಿಲೀಪ್ ಲೋಣಾರೆ. ಉಪ್ಪಾರ ನಿಗಮದ ಆರ್ಥಿಕ, ಸಾಮಾಜಿಕ ಮತ್ತು ಶೈಕ್ಷಣಿಕ ಯೋಜನೆಗಳನ್ನು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ತಲುಪಿಸುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದು ಉಪ್ಪಾರ ನಿಗಮದ ಅಧ್ಯಕ್ಷ ಭರಮಣ್ಣ ಉಪ್ಪಾರ್ ಹೇಳಿದರು. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕು ಉಪ್ಪಾರ ಸಮಾಜ ಬಂಧುಗಳಿಂದ ಪುರಸಭಾ ಮಾಜಿ ಅಧ್ಯಕ್ಷ ದಿಲೀಪ್ ಲೋಣಾರೆ ನಿವಾಸದಲ್ಲಿ ಆಯೋಜಿಸಿದ್ದ ಸತ್ಕಾರ ಸಮಾರಂಭದಲ್ಲಿ ಮಾತನಾಡಿದ ಅವರು, ನಿಗಮದಿಂದ ಉಪ್ಪಾರ ಸಮಾಜ ಬಂಧುಗಳಿಗೆ ಗಂಗಾ ಕಲ್ಯಾಣ, ನೇರ ಸಾಲ, ವಾಹನ ಸಾಲ ಯೋಜನೆಗಳು ಸೇರಿದಂತೆ ಅನೇಕ ಯೋಜನೆಗಳನ್ನು ಸ್ಥಳೀಯ ಶಾಸಕರ ಮೂಲಕ ಅನುಷ್ಠಾನಗೊಳಿಸುತ್ತಿರುತ್ತೇವೆ ಎಂದ ಅವರು, ಕಳೆದ ಅನೇಕ ವರ್ಷಗಳಿಂದ ಜಿಲ್ಲೆಯಲ್ಲಿ ಉಪ್ಪಾರ ಸಮಾಜ ಸಂಘಟನೆಗೆ ಶ್ರಮಿಸುತ್ತಿದ್ದು, ನಾವು ಅಧಿಕಾರದಲ್ಲಿ ಇರಲಿ ಅಥವಾ ಇಲ್ಲದಿರಲಿ ಸಮಾಜ ಸಂಘಟನೆಗಾಗಿ ಶ್ರಮಿಸುವುದಾಗಿ ಹೇಳಿದರು.
ಸರ್ಕಾರದಲ್ಲಿ ನಿಗಮದ ಅಧ್ಯಕ್ಷನಾಗಿ ಆಯ್ಕೆಯಾಗಿ ಅಥಣಿಗೆ ಆಗಮಿಸಿದ ತಕ್ಷಣ ನನಗೆ ಅದ್ದೂರಿಯಾಗಿ ನೀವೆಲ್ಲರೂ ಕೂಡಿ ಸ್ವಾಗತ ಮಾಡಿರ್ತಕ್ಕಂಥ ದಿಲೀಪನ ಲೋನಾರ ಕುಟುಂಬ ಇರ್ಬೋದು, ತಾಲೂಕಿನ ಎಲ್ಲ ನನ್ನ ಉಪ್ಪಾರ ಸಮಾಜದ ಮುಖಂಡರುಗಳಿಗೆ ನನ್ನ ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಗೊತ್ತಿದ್ದಷ್ಟೇ ಹೇಳ್ತೀನಿ ನಾನು. ಇನ್ನು ಆಗಿ ಒಂದು 15 ದಿವಸ ಆಗೈತೆ ಅಷ್ಟೇ. ಇನ್ನು ನನ್ ನೆಕ್ಸ್ಟ್ ಟೈಮ್ ಇನ್ನೂ ಒಂದ್ಸಲ ಅಥಣಿಗೆ ಬರ್ತೀನಿ, ಕರಪತ್ರದೊಂದಿಗೆ ಬರ್ತೀನಿ. ಅದೇನ್ ನಿಮ್ಗೆ ಯೋಜನೆಗಳು ಎಲ್ಲಾನು ತಲುಪಿಸುವಂತ ವ್ಯವಸ್ಥೆ ಮಾಡ್ತೇನೆ. ನಮ್ಮಲ್ಲಿ ಗಂಗಾ ಕಲ್ಯಾಣ ಯೋಜನೆ ಅಂತ ಬರ್ತದ. ಈಗ ಆಲ್ರೆಡಿ ನಾವು ಅಥಣಿ ಶಾಸಕರಿಗೆ ನಾ ಗಂಗಾ ಕಲ್ಯಾಣ ಯೋಜನೆ ಕೊಟ್ಟು ಅವ್ರಿಗೆ ಯಾರಿಗೆ ಹಾಕ್ಯಾರ ಗೊತ್ತಿಲ್ಲ, ಅದು ನಾನು ನೆಕ್ಸ್ಟ್ ತಕ್ಕೋತೀನಿ. ಅದ್ರ ಜೊತೆ ನೇರ್ ಸಾಲ ಅಂತ ಬರ್ತದೆ ನಮ್ಮಲ್ಲಿ. ನೇರ್ ಸಾಲ ಎರಡು ಕೊಟ್ಟಿವಿ ನಾವು, ಅಥಣಿ ಶಾಸಕರ ಆಫೀಸ್ಗೆ ತಲುಪಿದಾವ. ನೀವು ಅವ್ರು ಹೋಗಿ ಇದ್ ಮಾಡ್ರಿ. ಎಷ್ಟು ಜನ ನೀವು ನೇರ್ ಸಾಲಕ್ಕೆ ಅರ್ಜಿ ಹಾಕಿದ್ರಲ್ಲ, 1 ಲಕ್ಷ ರೂಪಾಯಿ ಅದು ಹೊಳ್ಳಿ ತುಂಬುವಂತದ್ದು ಇರುವುದಿಲ್ಲ. 1 ಲಕ್ಷ ರೂಪಾಯಿ ಸರ್ಕಾರದಿಂದ ನಿಮ್ಗೆ ಕೊಡುವಂತದ್ದು. ಅದ್ರ ಜೊತೆ ನಮ್ಮ ವಾಹನ ಸಾಲ ಅಂತ ಕೊಡ್ತೀವಿ, ವಾಹನ ಸಾಲ ಅಂತ ಕೊಡ್ತೀವಿ. ವಾಹನ ಸಾಲಕ್ಕೆ 10 ಲಕ್ಷ ರೂಪಾಯಿ ಇದಿರ್ಲಿ, 15 ಲಕ್ಷ ರೂಪಾಯಿ ಇರ್ಲಿ, ಅದು ನೀವು ಎಷ್ಟು, ನೀವು 5 ಲಕ್ಷ ರೂಪಾಯಿ, 6 ಲಕ್ಷ ರೂಪಾಯಿ ಕಾರ್ ತಗೊಂಡು 3 ಲಕ್ಷ ರೂಪಾಯಿ ನಮ್ಮ ನಿಗಮದಿಂದ ಸಬ್ಸಿಡಿ ಕೊಡ್ತೇವೆ.
ಕಾರ್ಯಕ್ರಮದ ನೇತೃತ್ವ ವಹಿಸಿದ್ದ ಪುರಸಭಾ ಮಾಜಿ ಅಧ್ಯಕ್ಷ ದಿಲೀಪ್ ಲೋಣಾರಿ ಮಾತನಾಡಿ, ಉಪ್ಪಾರ ಸಮಾಜ ಸಂಘಟನೆಗಾಗಿ ತನು ಮನ ಧನದಿಂದ ಸಹಕಾರ ನೀಡುತ್ತೇನೆ. ಉಪ್ಪಾರ ನಿಗಮದ ಅಧ್ಯಕ್ಷರಾದ ಭರಮಣ್ಣ ಉಪ್ಪಾರ್ ಮೇಲಿಂದ ಮೇಲೆ ಭೇಟಿ ನೀಡಿ ಸರ್ಕಾರದಿಂದ ಸಿಗುವ ಸೌಲಭ್ಯಗಳನ್ನು ಸಮುದಾಯದ ಜನರಿಗೆ ಒದಗಿಸಿ ಕೊಡಬೇಕು. ತಾಲೂಕಿನ ಉಪ್ಪಾರ ಸಮಾಜದ ಏಳ್ಗೆಗಾಗಿ ಹಗಲಿರುಳು ದುಡಿಯುತ್ತೇನೆ ಎಂದರು.
ಅಂತ ನಮ್ಮವರೇ ಆದ ಆತ್ಮೀಯರ ಭರಮಣ್ಣ ಉಪ್ಪಾರ್ ಸಾಹೇಬರು ನಮಗ ರಾಜ್ಯ ಅಧ್ಯಕ್ಷರಾದ ತುಂಬ ತುಂಬ ನಮ್ಮ ವೈಯಕ್ತಿಕ ಹಾಗೂ ಉಪ್ಪಾರ ಸಮಾಜ ವತಿಯಿಂದ ಧನ್ಯವಾದ ಹೇಳುತ್ತಾ, ಹಾಗೂ ವೇದಿಕೆ ಮೇಲೆ ನಮ್ಮ ತಾಲೂಕು ದಂಡಾಧಿಕಾರಿ ಮುದ್ದೆ ಸಾಹೇಬರು ಹಾಗೂ ನಮ್ಮ ಡಾಕ್ಟರ್ ಬಗ್ವಾರ್ ಸರು, ಇಂಗ್ಲೇಶ್ ಸರು ಹಾಗೂ ಶಾಂತಾ ದಿಲ್ ಅವರು ಹಾಗೂ ನಮ್ಮ ಅಥಣಿ ತಾಲೂಕಿನ ಉಪ್ಪಾರ ಸಂಘ ಹಾಗೂ ಹಳ್ಳಿಯಿಂದ ಬಂದ ನಮ್ಮ ಹಾಗೂ ಸಿಟಿಯಿಂದ ಎಲ್ಲರಿಗೆ ನನ್ನ ವೈಯಕ್ತಿಕ ವಂದಿಸಿ ಕೇವಲ ಎರಡು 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 ಮಾತು ಮಾತಾಡ್ತೀನಿ. ಯಾಕಂದ್ರೆ ಈಗ ನಾನು 95ರಿಂದ ರಾಜಕೀಯದಲ್ಲಿ ಆರಿಸಿ ಬಂದಿದ್ದೀನಿ. ನಾನು ಮೂರ್ನಾಲ್ಕು ಸರಿ ಅಧ್ಯಕ್ಷ ಆಗಿದ್ದೀನಿ. ಹಾಗೆ ನಮ್ಮ ಅಕ್ಕ ಪ್ರಧಾನಿ ಅವರು ಅಧ್ಯಕ್ಷ ಆಗಿದ್ದಾರೆ ಹಾಗೂ ನಮ್ಮ ಈಗ ಪ್ರೆಸೆಂಟ್ ನಮ್ಮ ಮಿಸಸ್ನು ಮೆಂಬರ್ ಅದಾರ. ನಾವು ಯಾವತ್ತೂ ಉಪ್ಪಾರ ಸಮಾಜಕ್ಕೆ ನಾವು ತನು ಮನ ಧನದಿಂದ ಯಾವತ್ತೂ ನಿಮ್ಮ ಜೊತೆ ಇರ್ತೀವಿ. ನಾವು ಯಾವಾಗ ಏನೇ ಹೇಳಿ ನಾವು ಕೆಲಸ ಮಾಡ್ತೀವಿ. ಅದರಂತೆ ನಮ್ಮ ಭರಮಣ್ಣ ಸರ್ ಅವರು ಏನೋ ಆದೇಶ ಮಾಡ್ರಿ, ಹತ್ತನೇ ತಾಲೂಕು ಏನು ಬೇಕಪ್ಪ ನನಗೆ ಏನೋ ಅವ್ರ ಕಿವಿ ಮಾತು ಹೇಳ್ರೆ ಆ ಪ್ರಕಾರ ನಾವು ನಡ್ಕೋತೀವಿ. ನಮಗೂ ಈಗ ಹತ್ತನೇ ತಾಲೂಕು ಬಹಳ ಹಿಂದುಳಿದ ಉಪ್ಪಾರ ಸಂಘ, ಉಪ್ಪಾರ ಸಮಾಜದವರು. ಅದಕ್ಕೆ ನೀವು ದಯವಿಟ್ಟು ಸರ್ ಸಿಟಿ ಆಗಲಿ ಹಳ್ಳಿಯಲ್ಲಿ ಬಂದು ಮೇಲೆ ಮೇಲೆ ನಮ್ಮ ಯೋಗಕ್ಷೇಮ ಶಿಕ್ಷಣ ಆಗಿರ್ಬೋದು, ಮನೆಯ ಸ್ವಲ್ಪ ಮನೆಯ ಮನೆ ಬರ್ತಾವ ಹಾಗೂ ಉಳ್ಕಿದ ಏನೋ ಸಹಾಯ ಸೌಲಭ್ಯ ಬರ್ತಾವ. ನೀವು ನಾವು ಕೂಡಿಕೊಂಡು ಹತ್ತನೇ ತಾಲೂಕು ಸಮಗ್ರ ಉಪ್ಪಾರ ಸಮಾಜಕ್ಕೆ ನಾವು ಕೂಡ ಒತ್ತು ಕೊಡೋಣ ಅಂತ ಹೇಳಿ.
ಅತಿಥಿಗಳಾಗಿ ಆಗಮಿಸಿದ ರಾಯಭಾಗ ತಹಶೀಲ್ದಾರ್ ಸುರೇಶ್ ಮುಂಜೆ ಮಾತನಾಡಿ, ಭರಮಣ್ಣ ಉಪ್ಪಾರ್ ಕಳೆದ 15 ವರ್ಷಗಳಿಂದ ಸಮಾಜದ ಅಭಿವೃದ್ಧಿಗಾಗಿ ಶ್ರಮಿಸುತ್ತಿದ್ದಾರೆ. ಇಂಥ ವ್ಯಕ್ತಿಯನ್ನ ಗುರುತಿಸಿ ನಿಗಮದ ಅಧ್ಯಕ್ಷರನ್ನಾಗಿ ರಾಜ್ಯ ಸರ್ಕಾರ ಘೋಷಿಸಿದೆ ಎಂದ ಅವರು, ಗ್ರಾಮೀಣ ಭಾಗದಲ್ಲಿ ಉಪ್ಪಾರ ಸಮಾಜ ಬಂಧುಗಳು ಸಾಮಾಜಿಕ, ಆರ್ಥಿಕವಾಗಿ ಹಿಂದುಳಿದಿದ್ದು, ಇವರ ಏಳಿಗೆಗಾಗಿ ಭರಮಣ್ಣ ಉಪ್ಪಾರ ನೇತೃತ್ವದಲ್ಲಿ ಪ್ರಯತ್ನಿಸೋಣ ಎಂದರು.
ಬಡ ಕುಟುಂಬದಲ್ಲಿ ಜನಿಸಿ ಸುಮಾರು 20-25 ವರ್ಷಗಳಿಂದ ನಾವು ನೋಡ್ತೀವಿ. ನಾ 15 ವರ್ಷಗಳಿಂದ ಪರ್ಸನಲಿ ನೋಡ್ತೀನಿ ಅವ್ರನ್ನ. ನಾನು ನಾವೆಲ್ಲ ಶಿಕ್ಷಕರಾದ್ಮೇಲೆ ನಾವೇನ್ ಸಮಾಜದಲ್ಲಿ ಕಾರ್ಯಕ್ರಮ ಭಾಗವಹಿಸಿ ಅವಾಗಿಂದ ನೋಡ್ತೀವಿ. ಯಾವುದೇ ಒಂದು ಫಲಾಪೇಕ್ಷೆ ಇಲ್ಲದೆ, ಈಗ ನಾವು ಯಾವುದೇ ಒಂದು ಕೆಲಸ ಮಾಡ್ಬೇಕಾದ್ರೆ ಅಥವಾ ಯಾರೋ ಒಬ್ರು ಕೆಲಸ ಮಾಡ್ಬೇಕಾದ್ರೆ ರಾಜಕೀಯ ಇದರಿಂದ ನನಗೇನ್ ಸಿಗತ್ತೆ ಅಂತ ಹೇಳಿ ನೋಡ್ತಾರೆ. ಆದ್ರೆ ನಮ್ಮ ಭರಮಣ್ಣ ಉಪ್ಪಾರ್ ಅವರು ಕಳೆದ 15 ವರ್ಷಗಳಿಂದ ನಾನು ಪರ್ಸನಲಿ ಅವ್ರು ನೋಡ್ತೀನಿ, ಯಾವುದೇ ಫಲಾಪೇಕ್ಷೆ ಇಲ್ಲದೆ ಸಮಾಜಕ್ಕಾಗಿ ನಿಸ್ವಾರ್ಥ ಸೇವೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ನಮ್ಮ ಪರಮ ಪೂಜ್ಯ ಪುರುಷೋತ್ತಮಾನಂದ ಅಜ್ಜಾರು ಮತ್ತೆ ಸರ್ಕಾರ ಇವರ ನಿಸ್ವಾರ್ಥ ಸೇವೆಯನ್ನ ಗಮನಿಸಿ ಇವರಿಗೆ ಪೊಲಿಟಿಕಲ್ ಇದ್ರು ಕೂಡ ಸಮಾಜಮುಖಿ ಜಾಸ್ತಿ ಕೆಲಸ ಮಾಡಿದ್ದಕ್ಕೆ ಗುರುತಿಸಿ. ಯಾಕಂದ್ರೆ ರಾಜಕೀಯ ಆಕ್ಟಿವ್ ಇರೋರನ್ನ ಅಧ್ಯಕ್ಷ ಮಾಡೋದನ್ನ ನಾವು ನೋಡ್ತೀವಿ. ಸಮಾಜಮುಖಿಯಾಗಿ ಸಮಾಜದ ಕೆಲಸ ಮಾಡ್ತಾ 15 ವರ್ಷ ದುಡಿದಕ್ಕಾಗಿ ಇವತ್ತು ಅವ್ರಿಗೆ ನಮ್ಮ ಉಪ್ಪಾರ ಸಮಾಜಕ್ಕೆ ಅತ್ಯಂತ ದೊಡ್ಡ ಹುದ್ದೆ ನಿಗಮದ ಅಧ್ಯಕ್ಷ ಸ್ಥಾನವನ್ನು ಸಿಕ್ಕಿದೆ. ನಮ್ಮ ಅಥಣಿ ತಾಲೂಕಿನ ಎಲ್ಲ ಸಮಾಜ ಬಂಧುಗಳ ಪರವಾಗಿ, ಎಲ್ಲ ಪ್ರಮುಖರವಾಗಿ ಮೊದಲು ಅವರಿಗೆ ಹಾರ್ದಿಕ ಅಭಿನಂದನೆ.
ಕಾರ್ಯಕ್ರಮದಲ್ಲಿ ಉಪ್ಪಾರ ಸಮಾಜ ಅಥಣಿ ತಾಲೂಕು ಅಧ್ಯಕ್ಷ ರಾಜಶೇಖರ್ ಮೋಪಗಾರ, ಧುರೀಣರಾದ ವಿಜಯ್ ಮೋಪಗಾರ, ಪುರಸಭಾ ಸದಸ್ಯೆ ಶಾಂತಾ ಲುಣಾರಿ, ವಸಂತ್ ಗೆರಡೆ, ತಿಪ್ಪಣ್ಣ ಗುಗ್ಗರಿ, ಹನುಮಂತ ಠೊಣ್ಣಿ, ಆನಂದ್ ಚೋರಗೆ, ಚಂದ್ರಕಾಂತ್ ಚೋರಗೆ, ಚೆನ್ನಪ್ಪ ಪ್ರಧಾನಿ, ಪ್ರಜ್ವಲ್ ಲೋನಾರಿ, ನಿಖಿಲ್ ಲೋನಾರಿ, ನಿತಿನ್ ಲೋನಾರಿ, ವಿಶಾಲ್ ಗೆರಡೆ, ಉಮೇಶ್ ಟೊಣ್ಣಿ, ಹರೀಶ್ ಗೆರಡಿ, ಸಿದ್ದರಾಯ ಮುಂಜೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಸತೀಶ್ ಕೋಳಿ, ನ್ಯೂಸ್ ಫಸ್ಟ್ ಚಿಕ್ಕ.